ಸತೀಸ, ಸತೀಸ.
ಹಾಯ್ ತಾತ, ತಾತ ಬಂತು, ತಾತ, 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 ತಾತ.
ಏ ಯವ್ವ, ಪುಟಿ, ಬಾರೆ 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 ಬಾರೆ, ಸಂದಕ್ಕಿದ್ದು ಬಂದೆ.
ಓ ತಾತ, ನಾನು ಚೆನ್ನಾಗಿದ್ದೀನಿ, ನೀನ್ ಚೆನ್ನಾಗಿದ್ಯಾ? ಅಮ್ಮ, ಇಲ್ಲಡು ತಾತ ಬಂತು, ಬಾ ಬೇಗ.
ಓ ಓ, ಕೇಳಿಸ್ತು ಕಣವ, ಕೇಳಿಸ್ತು. ಮಾವಯ್ಯ, ಸಂದಾಕಿದ್ದೀರೇ? ಕುತ್ಕೊಳ್ಳಿ. ಈಗ ಬಂದ್ರಾ? ಹ್ಞೂ ಕಣವ, ಈಗ ಬಂದೆ. ನೀವೆಲ್ಲ ಹೆಂಗಿದ್ದೀರವ? ಎಲ್ಲಿ ಯಾರು ಮನೆ ಕಡೆಗೆ ಬರೋರೇ ಇಲ್ಲ, ನೀವು ನಾವೇ ಬರಬೇಕು ವಯಸ್ಸಾದವರು. ಅದು ಎಲ್ಲಿ ಮಾವಯ್ಯ, ನಿಮಗೆ ಗೊತ್ತಲ್ಲ ಕೆಲ್ಸಗಳು. ಮನೆಗೆ ಎಲ್ಲ ಸಂದಾಕವರು? ಹ್ಞೂ ಕಣವ, ಅವ್ರುಗಳಿಗೇನು ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ತಿರ್ಗಾ ಆಡ್ಕೊಂಡು ಎಲ್ಲರೂ ಸಂದಾಕವ್ರೆ. ನನಗೆ ಎಲ್ಲೋದ ಇವನು?
ತಾತ ತಾತ, ಅಪ್ಪ ಸಾನಕ್ಕೆ ಹೋಗದೆ, ನೀನ್ ನಂಗೋಸ್ಕರ ಏನ್ ತಂದಿದ್ಯಾ? ಫಸ್ಟ್ ತಿಂಡಿ ಕೊಡು ನೀನು.
ಅಯ್ಯೋ ಯವ್ವ, ನಾನು ಅಲ್ಲಿ ಗಾಡಿ ಹತ್ತದೋನು ಇಲ್ಲಿ ಬಂದು ಇಳ್ದಿದ್ದೆ ಕಣವ, ಏನೂ ತರಲಿಲ್ಲ. ಇರು ಪುಟ್ಟಿ, ನಾನು ನಿನ್ನ ಈಗಲೇ ಗಾಡೀಲಿ ಕರ್ಕೊಂಡು ಹೋಗಿ ನಿಂಗೆ ಏನು ಬೇಕೋ ಅದು ಕೊಡಿಸ್ತೀನಿ, ಆಯ್ತವಾ?
ಏನು ತಂದಿಲ್ಲ ನೀನು.
ಪುಟ್ಟಿ, ಹೊಡಿತೀನಿ. ಹಾಗೆಲ್ಲ ತಾತ ನಾಟ ಮಾಡ್ತಾರಾ? ಸುಮ್ಕಿರು, ನಾನು ತಿಂಡಿ ಕೊಡಿಸ್ತೀನಿ. ಇಲ್ಲ ಅಪ್ಪಾಜಿ ಕರ್ಕೊಂಡಿದ್ದೆ. ತಾತ ಇವಾಗ ಬಂದಾರೆ ತಿಂಡಿ ತಿಂಡಿ ತಲೆ ತಿಂತೀಯ, ಹೊಡ್ತೀನಿ ನಿನ್ನ. ಏ ತಾಯಿ, ಸುಮ್ಕಿರು. ಮಗ ನನ್ನಲ್ಲಿ ಇನ್ಯಾರ ಕೇಳುತ್ತು? ನಾನು ಯಾರು ಬೇರೆ ಅವನೇ? ತಾತನ ಕೇಳ್ದಿರ ಮೊಮ್ಮಕ್ಕಳು ಇದು, ತಾತ ಮೊಮ್ಮಗಳು ವಿಷಯ. ಸುಮ್ಕಿರು ನೀನು. ಎಲ್ಲದ ಅವನು? ಕರಿಯವನ್ನ. ಏನು ವಿಷಯ ಮಾವಯ್ಯ? ಸಾನಕ್ಕೆ ಹೋಗೋರು ಬಂದರು, ರೆಡಿ ಆಗ್ಬಿಟ್ಟು ಬರ್ತಾರೆ. ನಾಷ್ಟ ಹಾಕ ಬರ್ತೀನಿ. ರೊಟ್ಟಿ ಉಚ್ಚೇಲಿ ಚಟ್ನಿ ಮಾಡೀವ್ನಿ. ಟೀ ಇಕ್ಲೋ, ಕಾಪಿ ಇಕ್ಲೋ ಮಾವಯ್ಯ? ಯವ್ವ, ನನಗೇನು ಬೇಡ. ನಿಮ್ಮ ಅತ್ತೆ ಅದೆಂಥದ್ದು ಉಪ್ಪಿಟ್ಟು ಉಪ್ಪಿಟ್ಟು ಅಂತ ಮಾಡ್ತಾಳಲ್ಲ, ಅದ್ ಮಾಡಿ ಇಕ್ಕಿದ್ಲು. ಇನ್ನೇನು ಮಾಡೋದು ಗೊಡ್ಗಾರ ಅಂತ ಆಯ್ಕೊಂಡು ತಿಂದ್ಬಿಟ್ಟು ಈತಗೆ ಬಂದೆ. ಬತ್ತೆ ಹಂಗೆ ಊರಾಗೆ ಪಟೇಲ, ಇನ್ನು ನರಸಿಂಹ ಇವರೆಲ್ಲ ಸಿಕ್ಕಿರು. ಕಾಪಿಗೆ ಹೋಗೋಣ ಅಂತೇಳಿ ಅಲ್ಲೇ ಕಾಪಿನೂ ಕುಡ್ಕೊ ಬಂದೆ. ಏನು ಬೇಡ, ಹೊಟ್ಟೆ ತುಂಬದೆ. ನೀನು ಅವನ್ನ ಕರಿ, ನಾನು ಅವ್ನ ಕೂಟೆ ಮಾತಾಡಬೇಕು. ನಿಮ್ದೆಲ್ಲ ಆಯಿತು ನಾಷ್ಟ?
ಹ್ಞೂ, ಇನ್ನೂ ಇಲ್ಲ ತಾತ, ಹೊಟ್ಟೆ ಹಸಿತಾರೆ. ಅಮ್ಮ ಆ ಬೆಗ್ಗೆಯಿಂದ ಅಡುಗೆ ಮನೇಲಿ ಏನೋ ಮಾಡ್ತಾಳೆ.
ಹೇಯ್ ಪುಟ್ಟಿ, ಕೊಟ್ರೆ ನೋಡು, ಏನೇ ಮಾಡೋಣ? ಕೆಲಸ ಮಾಡೋದು ಬಿಡುವ. ಹಾಲು ಕಾಯಿಸ್ಕೊಡ್ಬೇಕು, ರೊಟ್ಟಿ ಮಾಡಬೇಕು, ಚಟ್ನಿ ಮಾಡಬೇಕು, ಮಂಗಳಮ್ಮ ಬಂದವಳು ಕೆಲಸ ಕೊಡಬೇಕು. ಏನೋ ಮಾಡ್ತಾರಂತೆ ಮಾವಯ್ಯ. ಅವಳ ಮಾತು ಕೇಳಿದ್ರೆ ಅಪ್ಪನಂಗೆ ಅಣಿ ಮಾತಲ್ಲಿ ನಿಸ್ಸೀಮೆ ಆಗ್ಬಿಟ್ಟವಳೆ. ಇರ್ರಿ, ಟೀನಾರ ಇಕ್ತೀನಿ. ನಾನು ಬೇಡ ಅಂತ ಹೇಳಿದ್ನಲ್ಲ ತಾಯಿ, ನಿಮ್ಮ ನಾಷ್ಟ ಆಗಿಲ್ಲಂತೆ, ಮಗಿಗೆ ಹೊಟ್ಟೆ ಸಿಗ್ತದೆ. ಫಸ್ಟ್ ಅದಕ್ಕೆ ನೋಡು, ಫಸ್ಟ್ ಅವನ ಕರಿ. ನನಗೂ ಕೆಲಸದ ಹೋಗ್ಬೇಕು. ನಾನು ಒತ್ತರ ಎದ್ದೋನೇ ಅವನ ಹತ್ರ ಫಸ್ಟ್ ಮಾತಾಡಬೇಕು ಅಂತೇಳಿ ತಗ ಬಂದೀವಿ. ಇನ್ನು ಫ್ಯಾಕ್ಟ್ರಿ ಕಡೆಗೆ ಯಾವ ಕೆಲಸಕ್ಕೂ ಹೋಗಿಲ್ಲ. ಅಲ್ಲಿ ನಾಟಿ ಮಾಡೋಕೆ ಹೇಳ್ಬಿಟ್ಟು ಬಂದಿದ್ದೀನಿ, ಅಲ್ಲೋಸಿ ಹೋಗ್ಬೇಕು. ಕರಿ ಅವನ್ನ. ಅಯ್ಯ, ಇದೇನಾಯ್ತು ಮಾವಯ್ಯ, ಇಷ್ಟು ಅವಸರವಾಗಿ ಬಂದಿದ್ದೀರಿ? ಏನು ಇಸ್ಯಾ? ಏನಾರ ಫ್ಯಾಕ್ಟ್ರಿ ಕಡೆ ಕೆಲಸ ಏನಾರ ಐತೆ? ನೀ ಕರಿಯವ್ವ, ನಾನು ಮಾತಾಡೇನು, ನಿಮಗೆ ಗೊತ್ತಾಗ್ತದೆ. ಏನು ಇಷ್ಟು ಗಂಟೆ ಸ್ನಾನ ಮಾಡಾನೆ ಇನ್ನು ನಿನ್ನ ಹುಡುಗಿನ ಇವನು? ಅದು ಇದು ತಿಕ್ಕೊಂಡು ತೊಳ್ಕೊಂಡು ನಿಧಾನಕ್ಕೆ ಮೈ ಒರೆಸ್ಕೊಂಡು ಬರೋಕ್ಕೆ, ಬೇರೆ ಬೇರೆ ನಡ್ಸ್ಕೊಂಡು ನೀರು ಇಟ್ಕೊಂಡು ಬಟ್ಟೆ ಸಿಗಾಕ ಬರೋಕ್ಕೆ ಎಷ್ಟೊತ್ತದ ನಾನು? ಇಲ್ಲ ನಾನು ಬಂದಿದ್ದೀನಿ ಅಂತ ನಾವು ಕೋಣೆಯಲ್ಲೇ ಸೇರ್ಕೊಂಡವನ. ಸತೀಸಾ, ಲೇ ಸತೀಸಾ. ಓ ಓ ಓ ಓ, ಬರ್ತಾ ಇದ್ದೀನಿ ಕಣೋ ಯಪ್ಪ ಮಾವಯ್ಯೋ. ಒಂದೇ ಉಸಿರು ಕೂಗುರೆ ಈಗ ಸ್ನಾನಕ್ಕೆ ಹೋದ ನಾನು ಹೆಂಗೋ ಬರಲಿ? ಬಂದೆ ಬಂದೆ. ಏನು ಇಸ್ಯಾ ಒತ್ತಾರೆ ಈ ಬಡವ್ರ ಮನೆ ಕಡೆಗೆ ತಲೆ ಹಾಕ್ಬಿಟ್ಟಿದ್ಯಲ್ಲ, ಅದುವೇ ಒಂದೇ ಉಸಿರಿಗೆ ಸತೀಸ ಸತೀಸ ಅಂತಿದ್ದಿ.
ಯೋ ಪುಟ್ಟಿ, ನೀನು ಹಸಿ ಇತ್ತಾಗ ಬಾ, ನಾನು ನಿಮ್ಮ ಅಪ್ಪನ ಕೊಟ್ಟೆ ಮಾತಾಡಬೇಕು. ಓ, ಏನೋ ಪುರೋಗರಾಮ ಐತೆ ಬಂದಿರಂಗವನೇ ನಮ್ಮ ಮಾವಯ್ಯ. ಅಲ್ಲ ಕಣ್ಲ, ನಿಂಗೆ ಏನಾರ ಮಾನ ಮರ್ಯಾದೆ ಅದೇನ್ಲ? ನಾನು ಏನು ಅಂತಿದ್ರೆ ನಿನಗೆ ರಾಯರ್ಕುರೆ ಕತ್ತಾಯ್ತಲ್ಲ. ನೀನು ಬತ್ತಾ ಬತ್ತಾ ಹಿಂಗೆಲ್ಲ ಬುದ್ಧಿ ಕಲಿಯೋದು ಅಲ್ಲ. ಮದುವಾದಾಗ ಬಿಟ್ಟೋನು ಮದುವಾಗ ಒಂದು ಮಗ ಆಗಿ ಆ ಮಗ ಬೆಳೆಯೋ ಟೈಮ್ನಾಗ ಇವೆಲ್ಲ ಬೇಕೆಲ್ಲ ನಿನಗೆ? ಏನೋ ಎಲೆಕ್ಷನ್ ನಿಂತ್ಕೋತೀನಿ ಹಿಂದೆ, ನಾನು ಆಯಿತು ಕಣಪ್ಪ ಅಂದೆ. ಯಾವನ ಆಸೆ ನಾನು ಯಾಕೆ ಬೇಡ ಅನ್ಲಿ ಅಂತವ. ಏನೋ ಹಣೆ ಬರ ಇದ್ರೆ ಚೆಂದಾಗಲಿ ಅಂತ ನಿಂತೆ ತಾನೆ, ಸೋಲ್ತು ತಾನೆ. ಅದನ್ನ ಅಲ್ಲಿ ಕೈ ತೊಳ್ಕೊಂಡ ಎದ್ದ ನಂಗೆ ಮಾಡೋದು ಬಿಟ್ಟು ನೀನು ಇಲ್ಬಲ್ದೇ ಇರವ ವಾಸ್ಚಟ್ಕೊಳ ಬುಡ್ಚಟ್ಕೊಳ ಮೈಗಂಟಿಸ್ಕೊಳಕ್ಕೆ ಕೊಟ್ಟಿದ್ದಿ. ಯಾವಲ್ಲ ನೀನು ಕುಡಿಯೋಕೆ ಕರ್ಕೊಂಡೋದನು? ಮಾವಯ್ಯ, ಯಾರು ಕುಡ್ದವ್ರು? ಯಾರು ಹೇಳ್ದವ್ರು ನಿಂಗೆ? ಸುಮ್ಕೆ ಏನೇನು ಮಾಡ್ಬೇಡ ನೀನು ಬೆಳಬೆಳಗ್ಗೆನೆ. ಸಸೆ, ಏನಿದು? ಏನು ಮಾವು ಹಿಂಗೆ ಸುಮ್ಮನೆ ಫೋನ್ ಮಾಡಿ ಏನೇನು ಹೇಳಿದ್ದಿ? ಯವ್ವ, ನಾನೇ ಮಾವಯ್ಯ ಬರೋ ಇಸಿನೇ ಗೊತ್ತಿರಲಿಲ್ಲ ನನಗೆ. ಲೇ ಲೇ, ಸುಮ್ಕಿಲ್ಲ ಕಂಡೀವ್ನಿ. ಅಲ್ಲ, ಹುಡ್ಗಿ ಹೇಳಿದ್ಲು, ನಾ ಹೇಳಿದ್ನಲ್ಲ, ಹುಡ್ಗಿನ ಯಾಕೆ ಎದುರ್ಸೋಕ್ಕೆ ಬೈಯೋಕ್ಕೆ ಬೆದರ್ಸೋಕ್ಕೆ ಓದಿ? ನನಗೆ ಗೊತ್ತಾಕೇನು ಊರ್ನಾಗ ಜನ ಇಲ್ವೇ? ಹಾಂ, ಏನು ಮಾವ ಯಾರ ಮೂಲೆ ಸೇರ್ಕೊಬಿಟ್ಟವನು ಅನ್ಕಂಡ? ಅಲ್ಲ ಕಂಡ್ಲ, ಕುಡ್ದುಬಿಟ್ಟು ಗಾಡಿಯ ನಿರ್ವಾಕಿಲ್ದಂಗೆ ಓಡಿಸ್ಕೊಂಡು ಮನ್ಗಂಟ ಬಂದಿದ್ಯಲ್ಲ ನೀನು. ಏನಾರು ಹೆಚ್ಚು ಕಡಿಮೆ ಆದ್ರೆ ಏನು ಮಾಡಬೇಕಿತ್ತು? ಏಕೆ ಮನೆಯಿಂದ ಆಚೆ ಕಳ್ಸೋನೆ, ಈಗ ನನ್ನೇನು ಕೇಳೋನು ಅನ್ನೋ ಇದಾಗ್ಬಿಟ್ಟದ ಏನು ನಿನಗೆ? ಅಲ್ಲ, ಅಷ್ಟು ದಿವಸದಿಂದ ಅಚ್ಚುಕಟ್ಟಾಗಿದ್ದೋನು ಈಗ ಕುಡ್ಕೊಂಡು ಮರ್ಯಾದೆ ತಾನೇ ತಾನೇ ಕಳ್ಕೊತಿದ್ಯಲ್ಲ, ಈ ಸರಿನೆಲ್ಲ ಸತೀಸ? ಈಗ ಮಾಡೋ ನಿನ್ನ ಮಾತಾ ಊರಲ್ಲಿ ಒಂದು ನಾಯಿ ಕೇಳ್ತದಲ್ಲ. ಒಲ್ಲಿ ಇನ್ನೊಂದು ಕಿತ ಏನಾರು ಎಲೆಕ್ಷನ್ ನಿಂತ್ಕೋಬೇಕು ಅಂತ ಹೋದ್ರುವೆ ಯಾರು ಒಪ್ಪಿಕ್ತಾರೆ ಅಲ್ಲ ನಿನಗೆ? ಯಾವುದು ಬೇಡ ಕಣಪ್ಪ. ಆ ಮಗಿಗೆ ಈ ಹುಟ್ಟಿರೋದೊಂದು ಹೆಣ್ಣು ಹುಡುಗಿಗೆ ನಾಳೆ ಮರ್ಯಾದೆ ಬರ್ತದೆ ಅಲ್ಲ ನಿನಗೆ? ಆ ಪಟೇಲ್ರು ಮನೆ ಮಗಳು ತಂದು ನಿನ್ಗೆ ಕೊಟ್ಟಿವ್ನಿ. ಏನಂತ ಅಲ್ಲ ಪಟೇಲ ನನ್ನನ್ನು ಮುಂದೆಲ್ಲ ನಿಲ್ಸ್ಕೊಂಡು ಒತ್ತಾರೆ ಇಸ್ಯನ? ಹ್ಞೂ, ಆಳ ಬಸ್ತಿಯೋನೇ, ಬ್ಯಾರೆಯವ್ರಾಗಿರೆ ಮಾತೇ ಬೇರೆ ಇರೋದು. ಏನೋ ಅಕ್ಕನ ಮಗ ಅಂತೇಳಿ ಹಿರಿ ಮಗ ಇದ್ದಂಗೆ ಅಂತ ಅಲ್ಗಚ್ಕೊಂಡು ಮಾತಾಡ್ತೀನಿ ನೋಡಿ ಸತೀಸ. ಇದೆಲ್ಲ ಒಂಚೂರು ಸರಿ ಬರೋಕ್ಕಿಲ್ಲ ನಮ್ಮಂಥವ್ರಿಗಲ್ಲ ಇದು. ನೀನು ಇನ್ನೊಂದು ಕಿತ ಏನಾರ ಇಂಥ ಕೆಲಸ ಮಾಡಿದೆ ಅಂದರೆ ನಾನು ಸುಮ್ಮನೆ ಇರಲ್ಲ, ಹೇಳಿದ್ದೀನಿ ನೋಡು. ಅದು ಮಾವಯ್ಯ, ಹೊಸಿ ಟೆನ್ಷನ್ನು, ಫ್ರೆಂಡು ಪಾರ್ಟಿ ಏನೋ ಆಯಿತು ಬಿಡು. ಹಿಂಗೆ ಸುಮ್ಕೆ ಮಗಿನ ಮುಂದೆ ಕೊಡಲ್ಲ ಬೈಬೇಡ ಕಣ. ಭಯ ಅದಲ್ವೇ? ಮಗಳು ಮಗಳು ಬೈಸಿ ಅಂತ ಭಯ ಅದಲ್ವೇ? ಹಂಗಾರೆ ಯಾಕೆ ಮಾಡಿದೆ? ಇನ್ನೊಂದು ಕಿತ ಮಾಡ್ತೀಯಲ್ಲ ಕತೆ ಬಿಡ್ವಾ? ಹಾಂ, ಮಗಿನ ಮಕ್ಕ ನೋಡ್ಲಾ ಏನು ಚಂದಾಕದೆ. ಅದನ್ನು ಜೋಪಾನವಾಗಿ ನೋಡ್ಕೊಂಡು ಕೊಟ್ಟಿರೋ ಇಷ್ಟನ್ನು ಅಷ್ಟು ಮಾಡಿ ಬೆಳ್ಸೋದು ಕಂಡೀವ್ನಿ. ಆಗೋಗಿದ್ಕೆಯ ಕುಡ್ಕೊಂಡು ಒಂದು ದಿವಸ ಕುಡಿತಿ, ನಾನು ಬುಡತೆಗೆ ಸುಮ್ಮನೆ ಹಾತೀನಿ. ಇನ್ನೊಂದು ದಿವಸ ಕುಡ್ಕೊಬತ್ತಿ, ಹುಡುಗಿಗೆ ಬಾಯ್ ಕಟ್ತಿ, ನನ್ನ ಮುಂದೆಲ್ಲ ಕಟ್ಲಿಲ್ವೇ? ಹಂಗೆ ಒಂದು ವಾರ ಕುಡಿತಿ, ಬಿಟ್ರು 15 ದಿವಸ, ಆಮೇಲೆ ತಿಂಗಳಾರ್ಗಟ್ಲೆ ಕುಡ್ಕಾಗೋಯ್ತಿ. ಏನಾಯ್ತದ ಮನೆ? ಏನಾಯ್ತದ ನಿನ್ನ ಮೈ? ಏನಾಯ್ತದ ಬಾಳ್ವೆ? ಬೇಕಾದೆಲ್ಲ ಒಂದೇ ದಿವ್ಸದಾಗೆ ಬಿಟ್ರೆ ಒಳ್ಳೇದು. ಇನ್ನೊಂದು ಕಿತ್ತ ಆಯಿತು. ನಾನು ಅದಕ್ಕೆ ಓಲೋ ಬ್ಯಾಡು ಅಂತ ಅಂದ್ಕೊಂಡವನು ಪುಡ್ಕುಡ್ದಿ ನನ್ನ ಮಗನ ಅಂತೇಳಿ ಇಲ್ಲಿಗೆ ಬಂದೀವ್ನಿ. ಎಸ್ಸೆ ಯಾರಿಗೂ ಗೊತ್ತಿಲ್ಲ, ಗೊತ್ತಾಗಕ್ಕೆ ಹೋಗ್ಬಾರ್ದು. ಇನ್ನೊಂದು ಕಿತ್ತ ನೀನು ಮಾಡೋಕ್ಕೆ ಹೋಗ್ಬಾರ್ದು.
ಸರಿ ಸರಿ ಬುಡತೆಗೆ, ಒಂದ್ಸರಿ ಹೇಳ್ದಲ್ಲ ಎಷ್ಟು ಸರಿ ಹೇಳಿ. ಕುತ್ಕೋ, ನಾಷ್ಟ ಮಾಡುವಂತೆ, ನನಗೂ ಹೊಟ್ಟೆ ಉರಿತದೆ. ಸಸಿ, ಹೋಗಿ ನಾಷ್ಟ ತಕಪ್ಪ. ನನ್ನ ನಾಷ್ಟ ಆಗದೆ ನನಗೇನು ಬೇಡ, ನೀನು ಮಾಡು. ಕುಡ್ದಿದ್ದಲ್ಲ, ರಾತ್ರಿ ಏನೂ ತಿಂದಿಲ್ವೇನೋ, ಈ ಹೊಟ್ಟರಿ ಕಿತ್ಕೊಂಡದೆ. ಹೋಗವ, ಎರಡು ರೊಟ್ಟೆ ಐಕ ಬಂದು ಕೊಡು. ನೀನೊಂದೇ ಒಂದು ತಿನ್ನು, ಏನಾಗಕ್ಕಿಲ್ಲ. ಅತ್ತಮ್ಮ ಹೆಂಗವಳೆ? ಮನೇಲೆಲ್ಲ ಹೆಂಗವ್ರೆ? ಅವಕ್ಕೇನು ತಂದಾಕಕ್ಕೆ ನಾನು ಇವನಿ ಮಾಡಾಕಕ್ಕೆ ಏನು ಹುಡುಗಿ ಅದೇ? ಅವ್ವ ಮಗ ತಿರ್ಗಾಡ್ಕೊಂಡು ತಿರ್ಕೊಂಡು ಮೈ ಜುಮ್ ಅನ್ಸ್ಕೊಂಡು ಅವರಪ್ಪ, ಅವ್ರಿಗೇನು? ಅಯ್ಯ ಬುಡಿ ಮಾವಯ್ಯ, ಯಾಕೆ ಸುಮ್ಕೆ, ಇನ್ನೇನು ಮಾಡಾರು? ಅಯ್ಯೋ ಸುಮ್ಕಿರವ, ನೀನು ಹಂಗೆ ಅಂತೀಯ? ಮನೇಲಿ ಅವ್ರು ಆಡೋ ಅವತಾರವ ನಂಗೆ ನೋಡೋಕ್ಕಾಗ್ದು. ಏನು ಮಾಡ್ತಿ, ಅನ್ನಂಗಿಲ್ಲ ಅನ್ಭವ್ಸಂಗಿಲ್ಲ. ಅದು ಹೆಂಗೋ ಬಿಸಿ ತುಪ್ಪ ಸುಮ್ಕೆ ಸಹಿಸ್ಕೊಂಡಿವ್ನಿ. ಅವ್ರು ಆಡೋದು ನಿಮಗೆ ಗೊತ್ತಿಲ್ವೇ? ಹೊಸ್ತು ಹೇಳ್ದಂಗೆ ಹೇಳಿ. ನಿಮ್ಮತ್ತೆ ಮಾಡೋ ಕೆಲಸಗಳು ನನಗೆ ಬಲೇ ಕ್ಯಾಣತ್ತೋಯ್ತದೆ. ಫ್ಯಾಕ್ಟ್ರಿನ ತಕೊಂಡು ಮಗ ಲಾಸಿಗೆ ಮಾಡಿ ಮಡ್ಗವ್ನೆ. ಈಗ ಬರೋ ಆರ್ಡ್ರುಗಳು ಬತ್ತಿಲ್ಲ, ಎಲ್ಲ ಹೂವೇ ಪ್ಯಾಟಿಗೆ ಹೋಯ್ತಾವೆ. ಅಂತದ್ರಾಗೆ ನಾನು ಹೆಂಗೋ ತಡ ಬುಡ ಅನ್ಸ್ಕೊಂಡು ನಡ್ಸ್ಕೊಂಡು ಹೋಯ್ತಿರೋ ಜನ ಆಡ್ಕೋಬಾರ್ದು ಅಂತವ. ಈಗ ಓಡೋಕಿ ಆ ಇದ್ದಿದ್ದು ಒಡವೆ ಮುರ್ಸಾಕ್ಬಿಟ್ಟು ಹೊಸ ಡಿಸೈನ್ ಬಂದೇವೆ ಅಂತೇಳಿ ಮಾಡೋಕೆ ಹಾಕ್ಬಿಟ್ಟು ಬಂದು ಆಚಾರ್ಯನ ಮಂತಕ್ಕೆ ಬರೋಕ್ಕೆ ಹೇಳೋಳೆ. ಈಗ ಒಂದು ವಾರದಲ್ಲಿ ಅವ್ನ ಮಂತಕ್ಕೆ ಒಡವೆ ತಗೊಂಡು ಬಂದು ಇಷ್ಟಾಯಿತು ಅಂದರೆ ಅವಾಗ ಅವ್ರ ಮುಂದೆಲೇ ಕೊಡು ಕೊಡು ಅಂತ ಇಟ್ಕೊಂಡು ನಿಂತವಳೆ. ಎಲ್ಲಿ ಥರನ ನಾನು ಏಕಾಏಕಿ ಲಕ್ಷ ರೂಪಾಯಿ ತಕಬಾ ಮುಂದಕ್ಕೆ ಅಂದರೆ ಇದ್ದಿದ್ದೆ ಇಟ್ಕೊಂಡಿರ ಆಯ್ತಿರ್ಲಿಲ್ವೇ? ಅದೋಗಿದ್ದು ಇದಾಗಿದ್ದು ಅಂತ ಕತ್ಗಳು ಹೇಳ್ತಾಳೆ. ನಮ್ಮವ್ವ ನಡುವೆ ಏನಾಗೋಗಿದ್ದೋ ಕೊಟ್ಟಿರ್ಲಿಲ್ವೇ ಇವಳಿಗೆಲ್ಲ ಅಮ್ಮಕ್ಕ? ನಾನು ನಿಮ್ಮ ಮದುವೆಗಳಲ್ಲೂ ಸರಗಳು ಮಾಡಿಸ್ಕೊಟ್ಟಿದ್ದೆ. ತಿರ್ಗಾ ಅವು ಇವು ಅಂತೆಲ್ಲ ಹಾಕಿ ಅದೇನೋ ಹೊಸ ಡಿಸೈನ್ ಅನ್ಕೊಂಡು ತಕೊಂಡು ಏನೇ ಏನೋ ಅವತಾರ ಆಡ್ತಾಳೆ ಕಂಡಿದ್ದಿ. ಆ ಹುಡುಗಿ ಒಂದು ಮಾಡಿಸೆ ಅಂದರೆ ಅದಾಗಕ್ಕಿಲ್ವಂತೆ. ಅವಳ ಅಪ್ಪನ ಮನೆಯಿಂದ ಏನು ತಂದವಳೆ? ಸುಮ್ಕಿರಿ, ನಮಗೆ ನಾನೇ ಬರ್ವಾ ಅಂತಾಳೆ. ಮಗನ ಮಾತ್ರ ಬಿಡ್ದಂಗೆ ಒಳ ಹಾಕತ್ತಾಳೆ. ಏ ಬಿಡ್ಮವ, ಅತ್ತೆದ ಅತ್ತೆ ನಿಂಗೆ ಅದು ಅಲ್ಲದೆ ಮಗನ ಒಳ ಹಾಕೊಳ್ಳೋದೇನು ಹೊಸ ಇಸಿಯ ನಂಗೆ ಹೇಳಿಯ? ಓಲಿ ನಿನ್ನ ಮಗ ಅಚ್ಚುಕಟ್ಟಾಗವನು ಇದ್ದಾನೆ ಇದ್ದಾನು, ಖರ್ಚಿಗೆ ಕಾಸು ಸಿಗ್ತದಲ್ಲ, ಇದ್ದದೆ ಏನು ಮಾಡೋನು? ಫ್ಯಾಕ್ಟ್ರಿ ಕಡೆಗೆ ಬರ್ತಾನು, ಅಲ್ಲಿ ಬಂದು ಏನು ಮಾಡೋಕವನು? ಸುಮ್ಕಿರು, ಅವ್ನು ಬರೋದು ಬೇಡ, ಅವ್ನು ಅಲ್ಲಿ ಬಂದು ಅಧ್ವಾನ ಮಾಡೋದು ಬೇಡ. ತಿಂಗ್ಳಿಗೆ 6-7 ಲಕ್ಷ ವಹಿವಾಟು ನಡೀತಿತ್ತು, ಈಗ 60-70 ಸಾವಿರಕ್ಕೆ ತಂದು ನಿಲ್ಸವನು. ಇನ್ನು ಅವನ್ನೇನಾರ ಕರ್ಕೊಂಡು 6-7 ಸಾವಿರಕ್ಕೂ ತಂದು ನಿಲ್ಸೋಕೆ ಯೋಚನೆ ನನ್ನ ಮಗ ಅಲ್ಲ. ಸುಮ್ಕಿರು, ಮತ್ತೆ ಖರ್ಚಿಗೆ ಕಾಸು ಸಿಗ್ತದೆ ಅಂತಿ. ಹ್ಞೂ, ಆ ಏರಿ ಮೇಲೆ ತೋಟ ಇತ್ತಲ್ಲ, ಆರ ತರಕಾರಿ ಹಾಕು ಅಂತ ಹೇಳಿದ್ದೆ, ಹಾಕಿದ್ದ. ಇನ್ನೇನು ಮನೇಲಿ ಕೊಂಡು ಸಿಟ್ಟಾಕನೆ ನಾನು ಈ ವಯಸ್ಸಿನಲ್ಲಿ ಅವನ್ನ ಸಾಯ್ಕೊಂಡು ಫ್ಯಾಕ್ಟ್ರಿ ಕರು ಫ್ಯಾಕ್ಟ್ರಿನ ಅಧ್ವಾನ ಮಾಡ್ತಾನೆ. ಅದಕ್ಕೆ ಆ ತೋಟಕ್ಕೆ ನೀರು ಹಾಯಿಸ್ಕೊಂಡು ತರಕಾರಿ ಬೆಳೆಯಿಂದಿದ್ದೆ ಬೆಳ್ದ. ಅದೂ ಆ ರಾಮಣ್ಣ ನಿಂಗಪ್ಪನ ಪ್ರಾಣ ತಿನ್ಕೊಂಡು ಇವನೇನು ಮಾಡ್ತೀರಾ? ಈಗ ಯಾವ್ಯಾವ್ದು ಬರ್ತದೋ ಅದನ್ನ ಹಂಗಂಗೆ ಮಾರ್ಕೆಟ್ಗೆ ಹಾಕ್ಬಿಟ್ಟು ಹೊಸಿ ನಂಗೆ ಕೊಟ್ಟಾನು, ಹೊಸಿ ಅವನು ಉಡಾಯ್ಸಾನು. ಏನೋ ಬುಡಿ ಮಾವ, ಪುಣ್ಯ ಮಾಡಾರೆ. ನೀವು ಸುಮ್ಕೆ ವಯಸ್ಸಾಗದೆ ಟೆನ್ಷನ್ ತಗೋಬೇಡಿ, ಹುಷಾರು ತಪ್ತೀರಿ. ಕುತ್ಕೊಳ್ಳಿ, ಟೀನಾರ ಮಾಡ್ಕೊಡ್ತೀನಿ. ಏ ಪುಟ್ಟಿ ಬರುವ, ನಿಂಗೂ ನಷ್ಟ ಕೊಟ್ಟೆನು.
ನಂಗೆ ನಾಷ್ಟ ಬೇಡ, ನಂಗೆ ತಿಂಡಿ ತಾತ, ಬಾ ಹೋಗೋಣ.
ಹೇಯ್, ತಾತ ಟೀ ಕುಡೀರಿ. ನೀನು ಫಸ್ಟ್ ಅಪ್ಪನ ಕೂಟ ಕುತ್ಕೊಂಡು ಒಂದಷ್ಟು ರೊಟ್ಟಿ ತಿನ್ಬಿಟ್ಟು ಆಮೇಲೆ ಹೋಗು.